ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಕೌಶಲ್ಯಯುತ ಭಾರತೀಯರಿಗೆ ಪ್ರಪಂಚದಾದ್ಯಂತ ಅವಕಾಶಗಳು ತೆರೆದಿದೆ. ಪ್ರಸ್ತುತ 2024 ಇದಕ್ಕೆ ಪೂರಕವಾಗಿ ಈಗ ಬರೋಬ್ಬರಿ 5000 ಹುದ್ದೆಗಳ ಅವಕಾಶಗಳಿದ್ದು, ಈ ಹುದ್ದೆಗಳಿಗೆ NSDC ಎಂದರೆ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅರ್ಜಿ ಆಹ್ವಾನಿಸಿದೆ. ಈ ಉದ್ಯೋಗ ಅವಕಾಶ ಭಾರತದಲ್ಲಿ ಇಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಅನುಕೂಲಗಳು ಹೆಚ್ಚಾಗಿವೆ. ಈ ಉದ್ಯೋಗ ಅವಕಾಶ ಇಸ್ರೇಲ್ ದೇಶದಲ್ಲಿ, ಸಂಬಳ 1.5 ಲಕ್ಷ ರೂಪಾಯಿಗಳು. ವಿದೇಶದಲ್ಲಿ ಕೆಲಸ ಮಾಡಲು ಇಚ್ಛಿಸುವವರು ಅರ್ಜಿ ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಅರ್ಹತೆಗಳು: ಗಂಡಸರು, ಹೆಂಗಸರು ಯಾರಾದರೂ ಅರ್ಜಿ ಸಲ್ಲಿಸಬಹುದು. ಕನಿಷ್ಠ ಎಸ್‌ಎಸ್‌ಎಲ್‌ಸಿ ಪಾಸ್ ಮಾಡಿರಬೇಕು. ಕನಿಷ್ಠ 25ರಿಂದ 45 ವರ್ಷಗಳ ವಯೋಮಾನದವರಾಗಿರಬೇಕು. ಪಾಸ್ಪೋರ್ಟ್ ಮಾನ್ಯತೆ ಕನಿಷ್ಠ 3 ವರ್ಷಗಳು. ಎತ್ತರ, ತೂಕ ಕನಿಷ್ಠ 5 ಅಡಿ, 45 ಕೆಜಿ ಅಥವಾ ಹೆಚ್ಚು. ಇಂಗ್ಲಿಷ್ ಮಾತನಾಡಲು ಬರಬೇಕು. ಗುಡ್ ಅಥವಾ ಬೇಸಿಕ್ ಇಂಗ್ಲಿಷ್ ಇದ್ದರೆ ಸಾಕು. ಅನುಭವ ಹಾಗೂ ಇತರೆ ಅರ್ಹತೆಗಳು: ಕನಿಷ್ಠ 990 ಗಂಟೆಗಳ ಆರೈಕೆಯ ಕೋರ್ಸ್ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವುದನ್ನು ಪ್ರದರ್ಶಿಸಬೇಕು. ಮಾನ್ಯತೆ ಪಡೆದ ಅಥವಾ ಸಂಬಂಧಿತ ಭಾರತೀಯ ಅಧಿಕಾರಿಗಳಿಂದ ಮೇಲ್ವಿಚಾರಣೆಗೊಳಪಟ್ಟ ಆರೈಕೆಯ ಸೇವೆಗಳನ್ನು ಒದಗಿಸುವಲ್ಲಿ ಅರ್ಹತೆ ಮತ್ತು ಸಮರ್ಥ ಭಾರತೀಯ ಅಧಿಕಾರಿಗಳಿಂದ ನೀಡಲಾದ ಪ್ರಮಾಣಪತ್ರವನ್ನು ಹೊಂದಿರಬೇಕು. ಅಥವಾ ಸಂಬಂಧಿತ ಭಾರತೀಯ ಅಧಿಕಾರಿಗಳಿಂದ ಮಾನ್ಯತೆ ಪಡೆದ ಮತ್ತು ಮಾನ್ಯತೆ ಪಡೆದ ಭಾರತೀಯ ತರಬೇತಿ ಪೂರೈಕೆದಾರರಿಂದ ಒದಗಿಸಲಾದ ನರ್ಸಿಂಗ್, ಫಿಸಿಯೋಥೆರಪಿ, ನರ್ಸ್ ಅಸಿಸ್ಟೆಂಟ್ ತರಬೇತಿಯನ್ನು ಪೂರ್ಣಗೊಳಿಸಿದ ಡಿಪ್ಲೊಮೊ ಹೊಂದಿರಬೇಕು. GDA, ANM, GNM, BSc nursing, post BSc nursing ಈ ಕೋರ್ಸನ್ನು ಮಾಡಿರುವವರು ಅರ್ಜಿ ಸಲ್ಲಿಸಬಹುದು. ಇತರೆ ಸೂಚನೆಗಳು: ಅಭ್ಯರ್ಥಿಯು ಈ ಹಿಂದೆ ಇಸ್ರೇಲ್ನಲ್ಲಿ ಎಂದಿಗೂ ಕೆಲಸ ಮಾಡಿರಬಾರದು. ಪ್ರಸ್ತುತ ಕೆಲಸ ಮಾಡುವ ಅಥವಾ ವಾಸವಿರುವ ಸಂಗಾತಿ, ಪೋಷಕರು ಅಥವಾ ಮಕ್ಕಳನ್ನು ಹೊಂದಿರಬಾರದು. ಆಯ್ಕೆ ಮತ್ತು ನಿರಾಕರಣೆಯ ನಿರ್ಧಾರಗಳನ್ನು ವಿಶೇಷವಾಗಿ ಇಸ್ರೇಲ್ ಉದ್ಯೋಗದಾತರು ತೆಗೆದುಕೊಳ್ಳುತ್ತಾರೆ. NSDC ಆರೈಕೆದಾತರ ಕಾರ್ಮಿಕ ಉದ್ಯೋಗದಾತ ಆಗಿರುವುದಿಲ್ಲ. NSDC ಕೇವಲ ಸಂಯೋಜಿತವಾಗಿರುತ್ತದೆ. ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ವಿಧಾನ: ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು NSDC ವೆಬ್ ಲಿಂಕ್ಗೆ ಹೋಗಿ ಭೇಟಿ ನೀಡಿ. ಹೋಮ್ ಬೇಸ್ಡ್ ಕೇರ್ ಗಿವರ್ ಹುದ್ದೆ ಕುರಿತು ಡೀಟೇಲ್ಸ್ ಅರ್ಜಿಗೆ ಲಿಂಕ್ ಇರುವ ವೆಬ್ ಪೇಜ್ ತೆರೆಯುತ್ತದೆ.
ನೀವು ಮತ್ತೊಮ್ಮೆ ಮಾಹಿತಿಗಳನ್ನು ಓದಿಕೊಳ್ಳಬಹುದು. ಅರ್ಜಿ ಸಲ್ಲಿಸಲು ಬಯಸಿದ್ದಲ್ಲಿ ಅಪ್ಲೈ ಎಂದಿರುವಲ್ಲಿ ಕ್ಲಿಕ್ ಮಾಡಿ. ನಂತರ ಮತ್ತೊಮ್ಮೆ ವೆಬ್ ಪೇಜ್ ತೆರೆಯುತ್ತದೆ. ಇಲ್ಲಿ "New to NSDC Job X, register here" ಎಂದಿರುವಲ್ಲಿ click ಮಾಡಿ. ಕೇಳಲಾದ ಡೀಟೇಲ್ಸ್ ನೀಡಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ನಂತರ ಅರ್ಜಿ ಸಲ್ಲಿಸಿ.